Hello friends, welcome back to my channel. ಇವತ್ತು ನಾವು ರುಚಿಕರವಾದ ನೀರು ದೋಸೆನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಫ್ರೆಂಡ್ಸ್. ಸೊ ನಾನು ಇದಕ್ಕೆ ಫಸ್ಟಿಲ್ಲಿ 1 ಕಪ್ ಆಗುವಷ್ಟು ದೋಸೆ ರೈಸ್ನ ತೊಗೊಂಡಿದ್ದೀನಿ. ಸೊ ಡಿಪೋ ರೈಸ್ ಅಂತಲೂ ಇದನ್ನು ಕರಿಬೋದು ಫ್ರೆಂಡ್ಸ್. ಸೊ ನಾನು ಇದನ್ನು 1 ಕಪ್ ಅಕ್ಕಿನ ಒಂದು 8 ತಾಸು ನಾನು ನೆನೆಸಿಟ್ಕೊಂಡಿದ್ದೆ ಫ್ರೆಂಡ್ಸ್. ಸೊ 8 ಅವರ್ಸು ನೆನೆಸ್ಕೊಂಡಿದ್ದೀನಿ ಇದನ್ನು. ಸೊ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಡಯಟ್ ಫುಡ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಮಂಗಳೂರು ಸೈಡೆಲ್ಲ ತುಂಬಾ ಅಂದರೆ ತುಂಬ ಫೇಮಸ್ ಆಗಿದೆ. ಸೊ ಮನೇಲೇ ಆರಾಮಾಗಿ ಮಾಡ್ಕೋಬೋದು. ನಾರ್ಮಲ್ ದೋಸೆ ತಿಂದು ತಿಂದು ಬೇಜಾರಾಗಿತ್ತು ಅಂದರೆ ಸೊ ನಾವಿದನ್ನು ಮಾಡ್ಕೊಳ್ಬೋದು. ಹೆಚ್ಚು ಎಣ್ಣೆ ಏನೂ ಇದಕ್ಕೆ ನೀಡಿರಲ್ಲ ಫ್ರೆಂಡ್ಸ್, ಬೇಗನೆ ಆಗುತ್ತೆ, ಪ್ಲಸ್ ತುಂಬ ರುಚಿಕರವಾಗಿರುತ್ತೆ. ಸೊ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನಾನು ಇಲ್ಲಿ ಇದಕ್ಕೆ 1 ಕಪ್ ಆಗುವಷ್ಟು ಹಸಿ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ನೆನೆಸೋದು, ರುಬ್ಬೋದು ಆ ಥರ ಏನೋ ಅವಶ್ಯಕತೆನೇ ಇರೋದಿಲ್ಲ ಇದಕ್ಕೆ. ಕೇವಲ 1 ಕಪ್ ಅಕ್ಕಿ ಮತ್ತು 1 ಬೌಲು ಕೊಬ್ಬರಿ ತುರಿ ಆದರೆ ಸಾಕಾಗುತ್ತೆ ಫ್ರೆಂಡ್ಸ್. ಸೊ ಇದನ್ನು ಸಣ್ಣದಾಗಿ ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ನೋಡಿ, ಇಷ್ಟು ಸಣ್ಣದಾಗಿ ಫುಲ್ಲು ನೈಸಾಗಿ ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ತರಿ ತರಿ ಆ ಥರ ಇರಬಾರ್ದು ಫ್ರೆಂಡ್ಸ್. ದೋಸೆ ಹಿಟ್ಟಿಗಿಂತನೂ ಚೆನ್ನಾಗಿ ಸಣ್ಣದಾಗಿ ಮಿಕ್ಸಿ ಮಾಡ್ಕೊಳ್ಬೇಕು. ಸೊ ಇದನ್ನು ನಾನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಮಂಗಳೂರು ಸೈಡ್ ಹೋಟೆಲ್ಗಳೆಲ್ಲ ತುಂಬ ಫೇಮಸ್ ಇರುತ್ತೆ ಫ್ರೆಂಡ್ಸ್. ಸೊ ಇದನ್ನು ನಾವು ಈಸಿಯಾಗಿ ಆರಾಮಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಜಾಸ್ತಿ ಇಂಗ್ರೀಡಿಯೆಂಟ್ಸು ಇದಕ್ಕೆ ಅವಶ್ಯಕತೆ ಇರೋದಿಲ್ಲ. ಸೊ ನಾನು ಇದಕ್ಕೆ ಹಿಟ್ಟಿಗೆ ಇನ್ನೊಂದು ಸ್ವಲ್ಪ ನಾನು ಮಿಕ್ಸಿಯಲ್ಲಿ ನೀರು ಹಾಕ್ಕೊಂಡ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟು ಎಷ್ಟು ನೀರಾಗಿರುತ್ತೋ ದೋಸೆ ಅಷ್ಟು ತೆಳ್ಳಗೆ ಬರುತ್ತೆ ಫ್ರೆಂಡ್ಸ್ ಇದು. ಸೊ ಇದನ್ನು ಒಂದ್ಸಲ ನೋಡಿ, ಇದರ ಫುಲ್ಲು ನೀರಾಗಿರಬೇಕಿದು ಹಿಟ್ಟು. ಈ ಥರ ಕನ್ಸಿಸ್ಟೆನ್ಸಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ, ಫುಲ್ಲು ತೆಳ್ಳಗೆ ಬರುತ್ತೆ. ಇದೊಂದು 5 ನಿಮಿಷ ಹಾಗೆ ಇಟ್ಬಿಡೋಣ. ಸೊ ನಾನಿಲ್ಲಿ ಹೋಟೆಲ್ ಸ್ಟೈಲ್ನಲ್ಲೇ ನೀರು ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಇದು ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಫ್ರೆಂಡ್ಸ್. ಸೊ 1 ಕಪ್ ಆಗುವಷ್ಟು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಸೊ 1 ಕಪ್ ಆಗುವಷ್ಟು ಪುಟಾಣಿ ಹಾಕ್ಕೊಂಡಿದ್ದೀನಿ. ಬೇಗ ಅಂದರೆ ಬೇಗನೆ ಮಾಡ್ಕೊಂಬಿಡ್ಬೋದು ಫ್ರೆಂಡ್ಸ್ ಇದು. ಬೆಳಗ್ಗೆ ನಾವು ಅಕ್ಕಿ ನೆನೆಸಿಟ್ಟಿದ್ವಿ ಅಂದರೆ ಮಕ್ಕಳು ಸ್ಕೂಲಿಂದ ಬರೋ ಟೈಮಲ್ಲೂ ಕೂಡ ನಾವು ಮಾಡ್ಕೊಡ್ಬೋದು. ಒಂದು 3ರಿಂದ 4 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಇದಕ್ಕೆ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸೇರಿಸಿ ನಾನಿಲ್ಲಿ ಇದನ್ನು ಕೂಡ ಸಣ್ಣದಾಗಿ ಗ್ರೈಂಡರ್ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಸಣ್ಣಕ್ಕೆ ಗ್ರೈಂಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ.
ನೋಡಿ ಫ್ರೆಂಡ್ಸ್, ಹಂಚು ಕಾದಿದೆ. ಸೊ ಇದಕ್ಕೆ ಮತ್ತೆ ಎಣ್ಣೆ ಗಿಣ್ಣೆ ಆ ಥರ ಹಚ್ಚೋ ನೀಡಿರಲ್ಲ. ಈಗ ನೋಡಿ, ನೀರು ಹಿಟ್ಟು ತುಂಬ ನೀರಾಗಿ ಮಾಡ್ಕೊಂಡಿದ್ದೀನಿ ನಾನು, ಇಷ್ಟು ನೀರಾಗೇ ಇರಬೇಕಿದು. ಈಗ ನಾನು ಜಸ್ಟ್ ಹಂಚ ಮೇಲೆ ಸುಮ್ಮನೆ ಈ ಥರ ಹಾಕ್ಕೊಂಡು ಹೋದರೆ ಮುಗೀತು. ನೋಡಿ, ನೀವು ಯಾವ ಹಂಚಲ್ಲಾದರೂ ಮಾಡ್ಕೊಳ್ಬೋದು, ಕಲ್ಲಿನ ಹಂಚಲ್ಲೂ ಮಾಡ್ಕೊಳ್ಬೋದು, ನಾನ್ ಸ್ಟಿಕ್ ಹಂಚಲ್ಲೂ ಮಾಡ್ಕೊಬೋದು. ಆರಾಮಾಗಿ ಎಲ್ಲೂ ಏನೂ ಅಂಟದೇ ಇರೋ ಆರಾಮಾಗಿ ಬರುತ್ತೆ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಆ ವಿಡಿಯೋನ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಆರಾಮಾಗಿ ಎಷ್ಟು ಈಸಿಯಾಗಿ ಬರ್ತಾಯಿದೆ ಅಂತೇಳಿ. ಒಂದು ಸ್ವಲ್ಪನೂ ಆಯಿಲ್ ಕೂಡ ಹಾಕಿಲ್ಲ ನಾನು. ನೋಡಿ ಎಷ್ಟು ತೆಳುವಾಗಿ ಬಂದಿದೆ ಅಂತೇಳಿ. ಫ್ರೆಂಡ್ಸ್, ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿಬಿಟ್ಟು ನನಗೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. Thank you.